ಮುನಿಯಪ್ಪ, ಏ ಮುನಿಯಪ್ಪ, ಬೇಗ ಬಾರ.
ಏನೋ ರಾಮ, ಎಲ್ಲೋ ಒಂಟೆ?
ಗೊಬ್ಬರ ತರಕ್ಕೆ ಪಟ್ನಕ್ಕೆ ಹೋಗ್ತಾ ಇದ್ದೀನಿ, ಬಂದಿಯಾ?
ಅಲ್ಲ ರಾಮೇಗೌಡ, ನನಗೋಸಿ ಕೆಲಸ ಇದೆ. ಆ ನನ್ನ ಮಗನ್ನ ಕಳ್ಸೋಣ ಅಂದ್ರೆ ಒತ್ತಾರೆಯಿಂದ ಪತ್ತೆನೇ ಇಲ್ಲ. ನೋಡ್ ನೋಡು, ಬರ್ತಾವನೆ ಕುಲಪುತ್ರ. ಐಕಲು ಸಂಘ ಅವಮಾನಕ್ಕೆ ಭಂಗ ಅಂತ ಊರೆಲ್ಲ ಸುತ್ಕೊಂಡು ಬರ್ತವೆ ನೋಡು.
ಲೋ ಅಂತಮ್ಮ, ನಿಮ್ಮಪ್ಪ ಆಗ್ಲೇ ಉಗಿಯಕ್ ಶುರು ಮಾಡ್ಕೊಂಡ್ರ ಅವನಲ್ಲ.
ಮಗ, ಇವತ್ ನಿಮ್ಮ ಅಪ್ಪನ ಕೈಲಿ ತಗೊಳಕೊಂಡ್ರೆ ಅಷ್ಟೇ, ರಾಗಿ ಮಿಷಿನಲ್ಲಿ ರಾಗಿ ಸಿಟ್ಟದಂಗೆ ನಾವ ಸಿಟ್ಟಾಗ ಹೋಗ್ತೀವಿ.
ಲೋ ಬಾಮಾಯ್ದ, ಇವತ್ತೇನಾರ ಮಾಡಿ ನಿಮ್ಮ ಅಪ್ಪನ್ ತವ 500 ರೂಪಾಯಿ ದೆಬ್ಕ ಬಾ, ಅಡ್ದಾಗಿರ್ತೀವಿ.
10 20 ದೇಕ ಬರೋಂಗಿದ್ರೆ ಬರ್ಲೇಬೇಡ, ಗೊಬ್ಬರ ಹಾಕೋ ಮೈಲ್ ಬಿದ್ಕೋ.
ಲೇ, 500 ರೂಪಾಯಿ ನೋಟೇನೋ, 2000 ರೂಪಾಯಿ ಹೊಸ ನೋಟೆ ದೇಬ್ಕೊ ಬರ್ತೀನಿ. ಎಲ್ಲ ರೆಡಿ ಮಾಡ್ಕೊಳ್ಳಿ, ಸದ್ಯಕ್ಕೆ ನೀವಿಲ್ದ ಕಳ್ಸ್ಕೊಳ್ಳಿ.
ಆಯ್ತು.
ಬಾರ್ಲ ಇಲ್ಲಿ ನೋಡು, ಆ ಕೂದಲು ನೋಡಿ ಹೆಂಗದೆ. ಇವನೇನ್ ದೊಡ್ಡ ಅಮಿತಾಬ್ ಬಚ್ಚನೆ? ತಲೆಗೆ ಎಣ್ಣೆ ಹಾಕಿ ತಲೆ ಬಾಚು ಅಂದ್ರೆ ಮೂರೊತ್ತು ಹೊಟ್ಟೆಗೆ ಬಿಟ್ಕೋತಾನೆ. ಅದು ಏನು ಅಂತ ಉಟ್ಬಿಟ್ಟು ನಮ್ಮ ವಂಶಕ್ಕೆ. ಅದು ಹೋಗ್ಲಿ, ನಮ್ಮ ರಾಮೇಗೌಡನ ಜೊತೆ ಹೋಗಿ ತೋಟಕ್ಕೆ ಗೊಬ್ಬರ ತಗೊಂಬ. ನಾನು ಅಷ್ಟ್ರಲ್ಲಿ ಹೋಗಿ ಬಡ್ಡಿ ದುಡ್ಡು ವಸೂಲಿ ಮಾಡ್ಕೊಂಬರ್ತೀನಿ.
ಗೊಬ್ಬರ ತರಕ್ಕೆ ನೀನೇ ಹೋಗೋ, ಬಡ್ಡಿ ವಸೂಲಿ ನಾನೇ ಮಾಡ್ತೀನಿ.
ನೀನು ವಸೂಲಿ ಮಾಡ್ತೀಯ ಮಗನೇ, ಅದು ನನ್ ಕೈಗೆ ಬರಲ್ವಲ್ಲ.
ಏನ್ರ ಮುನಿಯ, ಎದೆ ಉದ್ದ ಬೆಳೆದಿರೋ ಮಗನಿಗೆ ಹಿಂಗ ಹೇಳ್ಸೋದು? ಅವನೇ ಬಡ್ಡಿ ದುಡ್ಡು ಇಸ್ಕೊಬತ್ತಾನೆ, ನೀನ್ ಬಾ ಗೊಬ್ಬರ ತರ.
ಏ ಸುಮ್ನಿರ, ನಿನಗೆ ಗೊತ್ತಿಲ್ಲ ಇವನು ಎಂತ ಕಳ್ಳ ಅಂತ. ಚಿಕ್ಕ ವಯಸ್ಸಲ್ಲಿ ಆಸೆಯಿಂದ ನನ್ನ ಮಗ ಹೊಸ ಸೈಕಲ್ ಓಡಿಸ್ಲಿ ಅಂತ ತೆಕ್ಕೊಟ್ರೆ 3 ದಿನದಲ್ಲಿ ತಗೊಂಡೋಗಿ ಉಪ್ಕಳ್ಳೆ ಮಾರವನ ಹತ್ರ ಕೊಟ್ಬಿಟ್ಟು ಉಪ್ಕಳ್ಳೆ ತಿಂದ್ಬಿಟ್ಟ.
ಏ ಆಗೇನೋ ಚಿಕ್ಕ ವಯಸ್ಸು ಮಾಡ್ದ, ಬಿಟ್ಟಾಕೋ.
ಅದ್ಯಾವ ಚಿಕ್ಕ ವಯಸ್ಸು? ಆ ಸುಂದರಿ ಮಗಳನ್ನ ಕಬ್ಬಿನ ತೋಟಕ್ಕೆ ಕರ್ಕೊಂಡು ಹೋಗ್ಬಿಟ್ಟು ಅದೇನೋ ತೋರಿಸ್ತೀನಿ ಅಂತ ಅಂದ್ಬಿಟ್ಟು ಆಸೆ ತೋರಿಸ್ಬಿಟ್ನಲ್ಲ, ಅದು ಚಿಕ್ಕ ವಯಸ್ಸೇನಪ್ಪ?
ಈಗ ಅದೆಲ್ಲ ಹಾಕ್ಬಿಡು.
ಮಗ
ಒಳ್ಳೆ ಚೆನ್ನಾಗೈತೆ, ಇರಲೇ ತಗೊಳಲೇ, ಹೋಗಿ ಗೊಬ್ಬರ ತಗೊಂಬರ ರಾಮೇಗೌಡನ ಜೊತೆ ಹೋಗಿ.
500 ರೂಪಾಯಿ ಏನಕ್ಕೆ ಸಾಕಾಯ್ತದೆ?
490 ರೂಪಾಯಿ ಗೊಬ್ಬರ, 10 ರೂಪಾಯಿ ನೀನ್ ಎದೆ ಮೇಲೆ ಹಾಕೋ.
ಆಯ್ತು ಬಾರಪ್ಪ.
ಏನಮ್ಮಿ ಸಾಂಬಾರ್ ಗಮ್ಮಂತ ವಾಸನೆ ಬತ್ತೈತೆ.
ಕಂಡವ್ರ ಮನೆ ಕೋಳಿ ಗಮ್ಮಂದಂಗಿರ್ತದ.
ಮೆತ್ತಗ್ ಮಾತಾಡಮ್ಮಿ, ಯಾರನ್ನ ಕೇಳಿಸ್ಕೊಂಬಿಟ್ಟಾರು. ಸರಿ, ಈ ಪುಕ್ಕ ಏನ್ ಮಾಡ್ದೆ?
ಪುಕ್ಕನ ತಿಪ್ಪೆಗ್ ಸುರ್ದು ಅದ್ರ ಮೇಲೆ ತೊಪ್ಪೆ ಹಾಕಿದ್ದೀನಿ.
ಒಳ್ಳೆ ಕೆಲ್ಸನೇ ಮಾಡ್ದೆ.
ಸುಂದ್ರಮ್ಮ, ಸುಂದ್ರಮ್ಮ!
ಅಯ್ಯಯ್ಯೋ, ಮುನಿಯಪ್ಪಣ್ಣ ಬಂದ ಅನ್ಸ್ತದೆ ಬಡ್ಡಿ ವಸೂಲಿಗೆ. ಏನಪ್ಪ ಮಾಡೋದು ಇವಾಗ? ಹೆಂಗನ ಮಾಡಿ ಏನನ್ನ ಸಬೂಬ್ ಹೇಳಿ ಸಾಕಾಗ್ತೀನಿ. ನೀ ಇಲ್ಲೇ ಇರು.
ಏ, ಒಂದೆರಡು ಪೀಸ್ ಹಾಕ್ಬಿಟ್ಟು ಹೋಗಿ, ತಿಂತಾ ಇರ್ತೀನಿ.
ನಿನ್ನ ಮನೆ ಕಾಯುವಾಗ ಅದಿನ್ನೂ ಬೆಂದಿಲ್ಲ, ಬೆಂದ ಮೇಲೆ ಹಾಕ್ತೀನಿ, ತಿನ್ನುವಂತೆ ಇರು. ಅಯ್ಯೋ ರಾಮ.
ಉಣ್ಣೋ ಹೊತ್ತು ಕರೆಕ್ಟಾಗಿ ಒಕ್ಕರ್ಸ್ಕಂಡ.
ಓ ಮುನಿಯಪ್ಪಣ್ಣ, ಬಾ ಒಳಿಕೆ. ಇದ್ಯಾಕಿಲ್ಲೇ ನಿಂತ್ಬಿಟ್ಟಿದ್ಯಾ? ಸಾರಿ ಬಿಡು, ನಮ್ಮಂತ ಬಡವ್ರ ಮನೆಗೆಲ್ಲ ನೀನ್ ಎಲ್ಲಿಂದ ಬತ್ತೀಯೇ?
ಅದೆಲ್ಲ ಇರ್ಲಿ, ದುಡ್ಡೆಲ್ಲಿ? ಈ ತಿಂಗಳಿಗೆ ಬಡ್ಡಿ ಅಸಲು ಎಲ್ಲ ಸೇರಿ 2.25 ಲಕ್ಷ ರೂಪಾಯಿ ಆಯ್ತು. ಏನ್ ಆಟ ಆಡ್ತಾ ಇದೀರಾ ಗಂಡ ಹೆಂಡತಿ ಇಬ್ರು?
ಇದೇನಣ್ಣ ಹಿಂಗ್ ಮಾತಾಡ್ತೀಯ? ಈ ವರ್ಷ ಮಳೆನೂ ಇಲ್ಲ, ಬೆಳೆನೂ ಇಲ್ಲ, ನನ್ ಗಂಡನ್ ಕೆಲ್ಸನೂ ಇಲ್ಲ, ಮನೇಲಿ ಒಂದ್ ಅಕ್ಕಿ ಕಾಳು ಇಲ್ಲ ಅಂತೀನಿ.
ಎಲ್ಲೂ ಹೋದ ನಿನ್ ಗಂಡ? ಕೆಲ್ಸ ಇಲ್ಲ ಅಂದ್ರೆ ನಮ್ಮ ಅಟ್ಟಿ ತವ ಕೆಲ್ಸು. ತೋಟದಲ್ಲಿ ತೆಂಗಿನಕಾಯಿ ಕೀಳೋ ಕೆಲ್ಸ ಮಸ್ತಾಗಿ ಬಿದ್ದದೆ. ನಿನಗೂ ಕೆಲ್ಸ ಇಲ್ಲ ಅಂದ್ರೆ ನಮ್ಮ ಅಟ್ಟಿ ತವ ಬಾ, ಕೆಲ್ಸ ಐತೆ.
ಏನ್ ಮಾಡೋದಣ್ಣ, ಹುಷಾರಿಲ್ಲ ಅಣ್ಣ, ಗಂಟ್ಲು ನೋವು, ಜ್ವರ, ಕೆಮ್ಮು, ನನ್ ಕೈಲೆಲ್ಲ ಆಯ್ತದೆ ಕೆಲ್ಸ ಮಾಡಕ್ಕೆ. ಅದಕ್ಕೆ ನಾನು ಗಂಡನ್ನ ಪಂಡಿತ್ರ ಹತ್ರ ಕಳ್ಸಿದ್ದೀನಿ ಗುಳಿಗೆ ತರೋದಕ್ಕೆ. ಹ್ಞೂ, ಬೆಳಗ್ಗೆಯಿಂದ ಗಂಜಿ ಮಾಡ್ಕೊಂಡು ಕುಡಿಯೋಣ ಅಂತ ಗಂಜಿ ಕಾಸ್ತಾವ್ನಿ. ಕೊಂಡ
ಒಳಗಡೆ ನಾಟಿ ಕೋಳಿ ಸಾರು ವಾಸನೆ ಗಮ್ಮಂತ ಬತ್ತೈತೆ.
ಇದೇನಣ್ಣ ಹಿಂಗಂತ ಇದೀಯಾ? ಮನೇಲಿ ಅಕ್ಕಿ ಕಾಳೆ ಇಲ್ಲ ಅಂತೀನಿ, ಇನ್ನು ಕೋಳಿ ಸಾರ್ಗೋದೆ. ಅದು ವಂಜಮ್ಮ ಅವ್ರ ಮನೇಲಿ ಕೋಳಿ ಸಾರು ಗಮ್ಮಂತದೆ, ಅದ್ನೇ ನಾನು ಹೊಟ್ಟೆ ತುಂಬಿಸ್ಕೊಂತಾವ್ನಿ.
ಸರಿ, ಅದನ್ನೆಲ್ಲ ಬಿಡು, ದುಡ್ಡು ಯಾವಾಗ ಕೊಡ್ತೀಯ ಅದನ್ನ ಹೇಳು.
2-2 ತಿಂಗಳು. ಹ್ಞೂ ನೋಡ, ಬಡ್ಡಿ ಅಸ್ಲು ಎಲ್ಲ ಒಟ್ಟಿಗೆ ಕೊಟ್ಬಿಡ್ತೀನಿ. ಹ್ಞೂ
ಸರಿ, ಎಣ್ಣೆಂಗ್ಸು ಅಂತ ಹೋಯ್ತಾವಿನಿ. ಇನ್ನ 2 ತಿಂಗಳಲ್ಲಿ ದುಡ್ಡು ಬಂದಿಲ್ಲ ಅಂದ್ರೆ ಆಮೇಲೆ ಗೊತ್ತಾಯ್ತದೆ.
ಹಾಂ, ಕೊಟ್ಬಿಡ್ತೀನಿ
ಏನು ಕೊಟ್ಟು ಬಿಡ್ತೀಯೋ, ಕೊಡ ಮಖ ನೋಡು.
ಕೊಟ್ಬಿಡ್ತೀನಿ ಕೊಟ್ಬಿಡ್ತೀನಿ, ಎಲ್ಲ ಕೊಟ್ಬಿಡ್ತೀನಿ. ಕೊಟ್ಬಿಡ್ತಾರೆ. ಸಾಯ್, ಇವನ್ ಸತ್ ಮೇಲೆ ಪಕ್ಕದ ಮನೆ ಕೋಳಿ ತಂದು ತಿಥಿ ಮಾಡ್ತೀನಿ.
ಏಯ್, ಆಗ್ಲಿಂದ ಅಕ್ಕಿ ಆರಿಸ್ತಾ ಇವ್ನಿ, ಗೊತ್ತಾಗಕ್ಕಿಲ್ವಾ?
ಅವನ ಹತ್ರ ಬಿತ್ತು.
ತಗ ಒಳಿಕೋಗ ಆಡ್ಕೊಳ್ರಿ.
ಬಾರೋ.
ಏನ್ ರತ್ನಮ್ಮ?
ಓ ಮುನಿಯಪ್ಪಣ್ಣ ಬಾಬಾ, ನಿನ್ನೆ ನೆನ್ಸ್ಕತಾ ಇದ್ದೆ, ನಿಂಗೆ 100 ವರ್ಷ ಆಯುಸ್ಸು.
ಆಹಾ, ಈ ಬಿದ್ರಿ ಆಟ ಎಲ್ಲ ನಮ್ಮ ಹತ್ರ ಬೇಡ, ಬಡ್ಡಿ ದುಡ್ಡು ಮಡಗು.
ಒಂದೇ ಒಂದ್ ತಿಂಗಳು ಟೈಮ್ ಕೊಡೋಣ ನೋಡು. ನನ್ ತಾವ 10 ಕುಂಟೆ ಜಾಗ ಐತೆ, ಅದನ್ ಮಾರಿ ಬಂದಿದ್ದ ದುಡ್ನಾಗೆ ನಿನ್ಗೆ ಬಡ್ಡಿ ಸಮೇತ ಕೊಟ್ಬಿಡ್ತೀನಿ.
ಥು, ಇವತ್ತು ಒತ್ತಾರನೇ ಯಾರ ಮಖ ನೋಡ್ಕೊಂಬಂದ್ನೋ. ₹1 ವಸೂಲಿ ಬೇಡವಾ? ಹೋಗಿ ಕುಡಿಯ ನೀರನ್ನ ತತ್ತ.
ಹ್ಮ್ ತತ್ತೀನಿ.
ಹಲೋ ಅಪ್ಪ, ಚಂದಾಗಿದೀಯಾ?
ನಾನ್ ಚಂದಾಗಿದ್ದೀನಿ ಕಂದ, ನೀನ್ ಹೆಂಗಿದ್ಯಾ?
ಹ್ಞೂ, ಏನ್ ಚಂದವೋ ಏನೋ, ಕುಡ್ಕುನು ಕೊಟ್ಟು ಮದುವೆ ಮಾಡ್ಬಿಟ್ಟೆ, ಈಗ ಚಂದಾಗಿದೀಯಾ ಅಂತ ಬೇರೆ ಕೇಳಿಯಾ?
ಅಲ್ಲ ತಾಯಿ, ನಿನ್ ಗಂಡನ್ನ ಕುಡಿ ಅಂತ ನಾನು ಹೇಳಿದ್ನೆ, ನೀನು ಅವನ್ನ ಕುಡಿದಿರಂಗೆ ನೋಡ್ಕೋಬೇಕು. ಈಗ ಫೋನ್ ಮಾಡಿದ ವಿಷಯ ಹೇಳು.
ಏನು ಅಂತ ಹೇಳನೆ, ನಿಂಗ್ ಗೊತ್ತಿಲ್ವಾ? ದೀಪಾವಳಿ ಹಬ್ಬ ಬತ್ತು, ಸಾಲ ಗೀಲ ತೆಗ್ದಿಯೇನೋ, ಕಜ್ಜಾಯ ಗಿಜ್ಜಾಯ ಮಾಡಿಸ್ಕೊಟ್ಟೇನೋ ಅಂತ ಫೋನ್ ಮಾಡ್ದೆ.
ಅಯ್ಯೋ, ಇಷ್ಟು ವರ್ಷ ನಾನ್ ಸೀರೆ ಕೊಡಿಸ್ದೆ, ಇನ್ನು ನಿನ್ ಗಂಡ್ ಕೊಡಿಸ್ತಿದ್ನಾ?
ಕೊಡಿಸ್ಬಿಟ್ಟಿದ್ಯಾ ಕಣ್ ತಕ್ಕ ನೀನುವೆ ಮೈಸೂರು ಸಿಲ್ಕ್ ಸೀರೆಯ ನಾ ಕಂಡ.
ಅಣ್ಣ ನೀರು.
ಅಲ್ಲ, 2 ಎಕರೆ ಜಮೀನ ಬರ್ಕೊಡ್ತೀನಿ ಅಂತ ಹೇಳಿ 8 ವರ್ಷ ಆಯ್ತಲ್ಲ, ಇನ್ನೂ ಬರೀತ್ಲೇ ಇದ್ದೀಯಾ? ಅದ್ ಯಾವಾಗ ಬರ್ಕೊಟ್ಟಿಯೋ ಏನೋ.
ಕೊಡ್ತೀನಿ, ಇನ್ಮೇಲೆ ಖಂಡಿತ ಕೊಟ್ಟೆ ಕೊಡ್ತೀನಿ.
ಏಯ್ ಬಾ ಮುಕ್ಕೈಲಿ, ನಿನ್ ಮುತ್ನಂತ ಅಳಿಯ ಮಾತಾಡದಂತೆ ತಕ್ಕ ಕೊಟ್ಟೇನು ತಕ.
ಏನಮ್ಮಿ?
ಆ ನಿಮ್ಮ ಮಾವ ಮಾತಾಡದಂತೆ ತಕೋ.
ಕೊಡು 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 ಕೊಡು. ಹಲೋ ಮಾವ, I am fine. How are you? Any problem there? I am coming.
ನನ್ನ ಪ್ರೀತಿಯ ಅಳಿಯಿಂದಿರೆ, ನಿನ್ನಷ್ಟು ಇಂಗ್ಲಿಷ್ ಮಾತಾಡೋ ಯೋಗ್ಯತೆ ದೇವರು ನನಗೆ ಕೊಟ್ಟಿಲ್ಲಪ್ಪ. ಮುಚ್ಕೊಂಡು ಹಬ್ಬಕ್ಕೆ ಬಾ, ಅದು ಏನೇ ಇದ್ರು ಎದುರುಗಡೆ ಕೂತ್ಕೊಂಡು ಮಾತಾಡೋಣ.
ಸಿಗ್ನಲ್ ಕಟ್ಟಾಗೋಯ್ತು ಕಣಮ್ಮಿ.
ಐ ನಿನ್ ಯಾಸಕ್ ಬೆಂಕಿ ಹಾಕ, ಥೂ ನಿನ್ ಇಂಗ್ಲೀಷಿಗೆ ನಾನು ಜೋಡ್ಸಿ ಕಾಕ. ಜನರು ತಂದಾಕ್ತಾ ಇದ್ರು ಇಂಗ್ಲೀಷ್ ಬೊಗಳ್ತಾನೆ ಇಂಗ್ಲೀಷ.
ತಾಕಮ್ಮಿ. ಓ ಕರಿಯಳಿ ಬೈಯಳಿ ಹೋಗಲೇ.
ರತ್ನಮ್ಮ, ನೀನು ಗದ್ದೆ ಮಾರ್ತೀಯೋ ಏನು ಮಾರ್ತೀಯೋ ಗೊತ್ತಿಲ್ಲ, ಇನ್ನು ಒಂದು ತಿಂಗಳಲ್ಲಿ ನನ್ನ ಅಸಲು ಬಡ್ಡಿ ಸೆಟ್ಲ್ ಆಗ್ಬಿಡ್ಬೇಕು.
ಹ್ಮ್, ಆಯ್ತು ಮುನಿಯಪ್ಪಣ್ಣ.
ಯಾಕೋ ಈ ನೀರು ಒಂಥರ ಇದೆಯಲ್ಲ.
ಆಹಾ, ಯಾರೇ ಕೂಗಾಡಲಿ, ಊರೇ ಹೋರಾಡಲಿ, ಎಮ್ಮೆ ನಿನಗೆ ಸಾಟಿ. ಲೇ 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 ಲೇ, ಅಯ್ಯೋ ಬೀಳ್ಸ್ಬಿಟ್ಟೆ, ಮೆಲ್ಗೋಗೋ.
ಮುನಿಯಪ್ಪಣ್ಣ, ಮುನಿಯಪ್ಪಣ್ಣ, ನನ್ನ ಕೊನೆ ಮಗಳದು ಮದುವೆ ಸೆಟ್ ಆಗದೆ 1 ಲಕ್ಷ ರೂಪಾಯಿ ದುಡ್ಡು ಬೇಕಾಗಿತ್ತು.
ಮುನಿಯಪ್ಪಣ್ಣ, ಮುನಿಯಪ್ಪಣ್ಣ, ಕಬ್ಬನ್ ದುಡ್ಡು ಬಂದ ತಕ್ಷಣ ಬಡ್ಡಿ ಗಂಟು ಎರಡನ್ನೂ ಸೇರ್ಸ್ಕೊಟ್ಬಿಡ್ತೀನಿ ಮುನಿಯಪ್ಪಣ್ಣ. ಮುನಿಯಪ್ಪಣ್ಣ, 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 ಯಾಕೆ ಮಾತಾಡ್ತಾ ಇಲ್ಲ? ನಾನು ಒಬ್ಬನೇ ಮಾತಾಡ್ತೀವ್ನಿ. ಏ ಬಂದ್ರಲ್ಲ ಮುನಿಯಪ್ಪಣ್ಣ, ಯಾಕೋ ಮಾತಾಡ್ತಾ ಇಲ್ಲ? ಬಂದ್ರಲ್ಲ ಬಂದ್ರಲ್ಲ. ಏನಾಯ್ತಪ್ಪ? ಈಗ ಸ್ವಲ್ಪ ಹೊತ್ತಾಗೆ ನನ್ನ ಜೊತೆಗೆ ಮಾತಾಡ್ದ. ಅಯ್ಯೋ, ಒಳ್ಳೆ ಮನ್ಸ ಕಣಪ್ಪ. ಏನಾಯ್ತಪ್ಪ? ಏ ಮುನಿಯಪ್ಪಣ್ಣ,
ಮುಂಡೆ ಮಗ ಹೋಗ್ಬಿಟ್ನೋ ಏನೋ. ಬಡ್ಡಿ ದುಡ್ಡು ತಿಂದು ತಿಂದು ಬಡ್ಡಿ ಮಗ ಸಾಯ್ತಿದ್ದ.
ಗುಂಡು ಓಲ್ಡ್ ಆದ್ರೂ ಪರವಾಗಿಲ್ಲ, ಕಳೆದ ಒಂದು ವಾರದಿಂದ ಈ ಬೂಸ್ಟ್ ಬಂದಿರೋ ಮಿಕ್ಸ್ಚರ್ ತಿಂತಾ ಇದೆಯಲ್ಲನಪ್ಪ.
ಕೂಗ್ರಪ್ಪ ಕೂಗ್ರಪ್ಪ ಡಾಕ್ಟ್ರೆ.
ಡಾಕ್ಟ್ರೇ
ಕೂಗಿ ಕೂಗಿ.
ಯಾರು ಕೂಗ್ದಂಗೈತಲ್ಲ, ಮರಳುಗಾಡಲ್ಲಿ ಮಳೆ ಬಂದಂಗೆ. ನಾಲ್ಕೈದು ಜನ ಇದ್ದಾರೆ. ಓ ಪೇಷಂಟು, ಫುಲ್ ಬಾಟಲ್ ತಗೋತೀನಿ. ಬಂದೆ ಬಂದೆ ತಾಳ್ರಿ. ಅಯ್ಯ, ಯಾರು? ಓ ಮುನಿಯಪ್ಪ, ಏನಾಯ್ತು ಇವರಿಗೆ?
ಏನೋ ಗೊತ್ತಿಲ್ಲ ನೋಡಿ ಡಾಕ್ಟ್ರೆ.
ಸರಿ, ಒಳಗಡೆ ಕರ್ಕೊಂಡೋಗಿ. ರೇ ಸ್ವಾಮಿ, ಏನು ಒಳಗಡೆ ಊಟ ಆಗ್ತಾ ಇದ್ದೀನ? ಪೇಷಂಟ್ನ ಚೆಕ್ ಮಾಡಬೇಕು. ಹೊತ್ಕೊಂಡು ಹೋಗೋಕೆ 4 ಜನ ಸಾಕು. ಇಲ್ಲೇ ಇರ್ರಿ. ಬಹಳ ದಿವಸ ಆದ್ಮೇಲೆ ಒಂದು ಪೇಷಂಟ್ ಸಿಕ್ಕಿದೆ.
ಒಂಚೂರು ಸರಿಯಾಗಿ ನೋಡಿ ಡಾಕ್ಟ್ರೆ.
ಆಯ್ತು ಹೋಗ್ರಿ.
ಮುನಿಯಪ್ಪಣ್ಣಗೆ ಏನಾಯ್ತೋ ಏನೋ, ನನಗಂತೂ ಟೆನ್ಷನ್ ಆಗ್ಬಿಟ್ಟದೆ.
ಓ, ಸೌಂಡೇ ಇಲ್ಲ. ಯಪ್ಪ, ಹೋಗ್ಬಿಟ್ನಾ? ಏನಪ್ಪ, ನನ್ನ ಕ್ಲಿನಿಕ್ಗೆ ಕೆಟ್ಟ ಹೆಸರು ಬರುತ್ತಲ್ಲಪ್ಪ. ಜವರಯ್ಯ, ರಾಂಗ್ ಟೈಮ್ಗೆ ಎಂಟ್ರಿ ಕೊಟ್ಟಿದ್ಯಾ, ಈಗ ಏನ್ ಮಾಡ್ಲಿ? ಅಯ್ಯೋ ಮುನಿಯಪ್ಪ, ನಿನ್ನ ಆತ್ಮಕ್ಕೆ ಶಾಂತಿ ಸಿಕ್ಲಿ ಅಪ್ಪ. ಬಡ್ಡಿ ಮಗ ಸತ್ತಿದ್ದೇ ಒಳ್ಳೇದಾಯ್ತು. ಎಷ್ಟು ತೊಂದರೆ ಕೊಟ್ಟ ನನಗೆ. I am sorry to say he is no more. ಆಮೇಲೇನೋ ತಿಥಿ ಮಾಡ್ಕೊಳ್ಳಿ, ಸದ್ಯಕ್ಕೆ ಬಾಡಿ ತಗೊಂಡೋಗಿ.
ಲವ್, ಗಿರಿಗೆ ಫೋನ್ ಮಾಡ್ಲಾ?
Entrance father Govinda Govinda, entrance father Govinda Govinda, father father Govinda Govinda.
ಹೋಗ್ಬಿಟ್ಟನೋ ಮುನಿಯ, ಹೋಗ್ಬಿಟ್ಟನೋ? ಅಲ್ಲ, ಎಲ್ಲೋದ್ರೂ ನನಗೆ ಹೇಳ್ಬಿಟ್ಟು ಹೋಗ್ತಿದ್ದೆ, ಇವತ್ತು ಯಾಕೋ ನನಗೆ ಹೇಳಿಲ್ಲ. ನೋಡು, ನಿನ್ನ ಮಗ ಹೆಂಗ್ ಅಳ್ತಿದ್ದಾನೆ. ನಿನ್ನ ಮಗನ್ನ ಒಬ್ಬನ್ನೇ ಒಂಟಿಯಾಗಿ ಬಿಟ್ಬಿಟ್ಟು ಹೋಗ್ಬಿಟ್ಟಲ್ಲೋ. ಮಗ, ಅಳ್ಬೇಡ ಕಣೋ, ಸಮಾಧಾನ ಮಾಡ್ಕೋ. ನಿಮ್ಮ ಅಪ್ಪನ ಜಾಗದಲ್ಲಿ ನಾನಿದ್ದೀನಿ. ಮುಂದೆ ಆಗೋ ಕೆಲಸನ ನೋಡೋಣ.